ಇನ್ನು ಬೆಂಗಳೂರಿನಲ್ಲಿ ಬ್ಯಾನರ್ಗಳ ಹಾವಳಿ ಮಿತಿ ಮೀರಿದೆ. ಬ್ಯಾನರ್ ಫ್ಲೆಕ್ಸ್ಗಳ ಹಾವಳಿ ಮಿತಿ ಮೀರೋದ್ರಿಂದಾಗಿ ಸಾಕಷ್ಟು ಸಮಸ್ಯೆ ಉಂಟಾಗ್ತಾ ಇದೆ. ಎಲೆಕ್ಷನ್ ನೆಪ ರಸ್ತೆಯುದ್ದಕ್ಕೂ ಕೂಡ ಬ್ಯಾನರ್ ಹಾಕಿದ್ದಾರೆ. ಸೊ ಇದರಿಂದಾಗಿ ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ಇಂಧನ ಇಲಾಖೆಯ ಇಂಜಿನಿಯರ್ಸ್ ಅಸೋಸಿಯೇಷನ್ ಎಲೆಕ್ಷನ್ ನಡೀತಾ ಇರೋದು. ಬೆಂಗಳೂರಿನಲ್ಲಿ ರಸ್ತೆಯುದ್ದಕ್ಕೂ ಕೂಡ ಬ್ಯಾನರ್ ಫ್ಲೆಕ್ಸ್ಗಳನ್ನು ಇದರಿಂದಾಗಿ ಹಾಕಿದ್ದಾರೆ. ಹೈಕೋರ್ಟ್ ಆದೇಶಕ್ಕೂ ಕೂಡ ಕೆಇಬಿ ಇಂಜಿನಿಯರ್ಸ್ ಡೋಂಟ್ ಕೇರ್ ಅಂತಿದ್ದಾರೆ. ಆದ್ರೆ ಇದರಿಂದಾಗಿ ಸವಾರರು ಸಂಕಷ್ಟವನ್ನ ಎದುರಿಸ್ತಾ ಇದ್ದಾರೆ. ಆದ್ರೂ ಕೂಡ ಜಿಬಿಎ ಬ್ಯಾನರ್ ತೆರವುಗೊಳಿಸೋದಕ್ಕೆ ಮುಂದಾಗ್ತಾ ಇಲ್ಲ. ಫ್ಲೆಕ್ಸ್ನಿಂದಾಗಿ ವಾಹನ ಸವಾರರು ಹಾಗೂ ಪಾದಚಾರಿಗಳಿಗೆ ಸಮಸ್ಯೆ ಉಂಟಾಗ್ತಾ ಇದೆ. ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೈಕೋರ್ಟ್ ಆದೇಶ ಇದೆ ಫ್ಲೆಕ್ಸ್ಗಳನ್ನ ಹಾಕುವಂತ ನಿಟ್ಟಿನಲ್ಲಿ ಫ್ಲೆಕ್ಸ್ಗಳನ್ನ ಹಾಕಬಾರ್ದು ಅಂತ ಹೇಳಿ, ಆದ್ರೂ ಕೂಡ ಇದನ್ನ ಪಾಲಿಸ್ತಾ ಇಲ್ಲ. ದೊಡ್ಡ ದೊಡ್ಡ ಫ್ಲೆಕ್ಸ್ಗಳನ್ನು ಹಾಕಿರೋದು, ಇದರಿಂದಾಗಿ ವಾಹನ ಸಂಚಾರಕ್ಕೆ ಬಹಳಷ್ಟು ಸಮಸ್ಯೆ ಉಂಟಾಗ್ತಾ ಇದೆ.
ಬೆಂಗಳೂರಿನಲ್ಲಿ ಫ್ಲೆಕ್ಸ್ ಬ್ಯಾನರ್ಗಳನ್ನ ಈಗಾಗಲೇ ಕರ್ನಾಟಕ ಉಚ್ಚ ನ್ಯಾಯಾಲಯ ಸಂಪೂರ್ಣವಾಗಿ ನಿಷೇಧವನ್ನ ಹೇರಿದೆ. ಹಾಗಿದ್ರೂ ಕೂಡ ರಾಜಕಾರಣಿಗಳಿಗಂತೂ ಈ ಆದೇಶದ ಮೇಲೆ ಕಿಮ್ಮತ್ತಿಲ್ಲ, ಜೊತೆಗೆ ಸರ್ಕಾರಿ ನೌಕರಿಗೂ ಕೂಡ ಕಿಮ್ಮತ್ತಿಲ್ವಾ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ನಾವಿವಾಗ ಸದ್ಯ ಇರ್ತಕ್ಕಂಥದ್ದು ಬೆಂಗಳೂರಿನ ಆ, ಪ್ರತಿಷ್ಠಿತ ಸರ್ಕಲ್ನಲ್ಲಿ, ಆನಂದರಾವ್ ಸರ್ಕಲ್ನಲ್ಲಿ. ಇಲ್ಲಿ ಕೆ ಬಿ ಇಂಜಿನಿಯರ್ಸ್ ಅಸೋಸಿಯೇಷನ್ಗೆ ವೋಟಿಂಗ್ ನಡೀತಾ ಇರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಸಿಕ್ಕಾಪಟ್ಟೆ ಫ್ಲೆಕ್ಸ್ ಮತ್ತು ಬ್ಯಾನರ್ಗಳನ್ನ ಹಾಕಿರುವಂತದನ್ನ ನಾವು ನೋಡ್ಬೋದು. ಸಂಪೂರ್ಣ ಸರ್ಕಲ್ ಫ್ಲೆಕ್ಸ್ ಮತ್ತೆ ಬ್ಯಾನರ್ ಮಯವಾಗಿರ್ತಕ್ಕಂಥದ್ದು. ಇವರೆಲ್ಲರೂ ಕೂಡ ಕೆ ಬಿ ಇಂಜಿನಿಯರ್ಸ್ ಅಸೋಸಿಯೇಷನ್ ನಲ್ಲಿರುವಂತಹ ಸದಸ್ಯರಾಗಿದ್ದಾರೆ. ಹಾಗೆ ಕೆ ಬಿ ನಲ್ಲಿ ವರ್ಕ್ ಮಾಡ್ತಾ ಇರ್ತಕ್ಕಂಥವ್ರು. ಸೊ ಸರ್ಕಾರಿ ನೌಕರರಾಗಿದ್ದುಕೊಂಡು ಕೂಡ ಹೈಕೋರ್ಟ್ ಆದೇಶವನ್ನ ಎಷ್ಟರ ಮಟ್ಟಿಗೆ ಇವರು ನಿರ್ಲಕ್ಷಿಸಿದ್ದಾರೆ ಅಂತ ನೀವು ನೋಡ್ಬೋದು. ರಸ್ತೆಯ ಪ್ರತಿಯೊಂದು ಸ್ಥಳದಲ್ಲೂ ಕೂಡ ದೊಡ್ಡ ದೊಡ್ಡ ಬ್ಯಾನರ್ಗಳು, ಇಡೀ ಸರ್ಕಲ್ಲೇ ಬ್ಯಾನರ್ಗಳಿಂದ ತುಂಬಿ ತುಳುಕ್ತಾ ಇದೆ. ಇಡೀ ಸರ್ಕಲ್ ಬ್ಯಾನರ್ಗಳಿಂದ ಮುಚ್ಚಿ ಹೋಗಿರುವಂತದ್ನು ಕೂಡ ನಾವು ನೋಡ್ಬೋದು. ಯಾರೆಲ್ಲ ಇಲ್ಲಿ ಅಧ್ಯಕ್ಷೀಯ ಸ್ಥಾನಕ್ಕೆ ನಿಂತಿದ್ದಾರೆ, ಯಾರೆಲ್ಲ ಇಲ್ಲಿ ಸಂಪೂರ್ಣವಾಗಿ ಯಾರೆಲ್ಲ ಯಾವ್ಯಾವ ಟೀಮ್ಗಳು ನಿಂತಿದೆ, ಆ ರೀತಿಯಾಗಿ ಸಂಪೂರ್ಣವಾಗಿ ಅವರ ಹೆಸರುಗಳನ್ನ ಹಾಕಿ ನೋಡ್ಬೋದು. ಬಸವಣ್ಣ ಅಂಡ್ ಟೀಮ್, ಹಾಗೇನೆ ಆ ಬಸವಣ್ಣ ಅಂಡ್ ಟೀಮ್ ನಲ್ಲಿ ಯಾರೆಲ್ಲ ನಿಂತಿದ್ದಾರೆ, ಎಷ್ಟು ಜನ, ಅವರ ಫೋಟೋಗಳ ಸಮೇತವಾಗಿ ಅವರ ನಂಬರ್ಗಳ ಸಮೇತವಾಗಿ ಇಲ್ಲಿ ಸಂಪೂರ್ಣವಾಗಿ ಬ್ಯಾನರ್ಗಳನ್ನ ಹಾಕಿರ್ತಕ್ಕಂಥದ್ದು. ಎಷ್ಟರ ಮಟ್ಟಿಗೆ ಬ್ಯಾನರ್ಗಳನ್ನ ಹಾಕಿದ್ದಾರೆ ಅಂದ್ರೆ ನಿಜಕ್ಕೂ ಕೂಡ ನಾವು ಯಾವ ಸರ್ಕಲ್ ನಿಂದ ಹೋಗ್ತಾ ಇದ್ದೀವಿ, ಯಾವ ಒಂದು ರಸ್ತೆಯಲ್ಲಿ ಹೋಗ್ತಿದೀವಿ ಅಂತ ಅನ್ಬಿಟ್ಟು ವಾಹನ ಸವಾರರಿಗೆ ಕನ್ಫ್ಯೂಸ್ ಆಗ್ಬೇಕು. ಅಷ್ಟರ ಮಟ್ಟಿಗೆ ದೊಡ್ಡ ದೊಡ್ಡ ಪ್ರಮಾಣದ ಬ್ಯಾನರ್ಗಳನ್ನ ಹಾಕಲಾಗಿರ್ತಕ್ಕಂಥದ್ದು. ಆ ಎಲ್ಲಾ ರೀತಿಯಾದಂತ ಯಾರೇ T N T N S team ಅಂತೆ ಈ ರೀತಿಯಾಗಿ ಯಾರೆಲ್ಲ ನಿಂತಿದ್ದಾರೆ ಎಲೆಕ್ಷನ್ಗೆ ಅವರೆಲ್ಲರ ಒಂದು ಬ್ಯಾನರ್ಗಳನ್ನ ಹಾಕಿರ್ತಕ್ಕಂಥದ್ದು. ಸೊ ಈ ಬಗ್ಗೆ ನಾವು ಹೇಳ್ಬೇಕಂತಂದ್ರೆ ನಿಜಕ್ಕೂ ಕೂಡ ಈ ಬ್ಯಾನರ್ಗಳು ಇನ್ನೂ ಕೂಡ ಜಿ ಬಿ ಎ ಅಧಿಕಾರಿಗಳ ಕಣ್ಣಿಗೆ ಕಂಡಿಲ್ವಾ ಅಂತಕ್ಕಂಥದ್ದು. ಯಾಕಂದ್ರೆ ಯಾರು ಒಂದು ಸಣ್ಣ ಅಂಗಡಿಯ ಓಪನಿಂಗ್ ಇದ್ರೆ ಅಥವಾ ಒಂದು ಸಣ್ಣ ಮನೆಯ ಫಂಕ್ಷನ್ ಇದ್ರೆ ಅವ್ರೇನಾದ್ರು ಒಂದು ಸಣ್ಣ ಬ್ಯಾನರ್ ರೂಟ್ ಮ್ಯಾಪ್ ಹಾಕಿದ್ರೆ ತಕ್ಷಣ ಬಂದು ಕಿತ್ತು ಹಾಕಿ ಅವರಿಗೆ ದಂಡವನ್ನ ವಿಧಿಸುವಂತಹ ಜಿ ಬಿ ಎ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆಯೂ ಕೂಡ ಕಾಡುತ್ತೆ. ಹಾಗಿದ್ರು ಕೂಡ ಸರ್ಕಾರಿಯ ನೌಕರರಾಗಿದ್ಕೊಂಡು ಈ ರೀತಿಯಾದಂಥ ಬ್ಯಾನರ್ಗಳನ್ನ ಹಾಕಿ ವಾಹನ ಸವಾರರಿಗೆ ಹಾಗೇನೇ ಜನರಿಗೆ ತೊಂದರೆಯನ್ನ ಕೊಡುವಂಥದ್ದು ಯಾವ ರೀತಿಯ ಒಂದು ನೀತಿಯಾಗಿದೆ ಅಂತಕ್ಕಂಥದ್ದನ್ನ ಕೂಡ ಜನ ಪ್ರಶ್ನೆ ಮಾಡ್ತಿದ್ದಾರೆ ವಾಹನ ಸವಾರರು. ಜೊತೆಗೆ ಇವ್ರು ಯಾರಿಗೂ ಕೂಡ ಹೈಕೋರ್ಟ್ ಆದೇಶದ ಮೇಲೆ ಸ್ವಲ್ಪವೂ ಕೂಡ ಕಿಮ್ಮತ್ತಿನ ಒಂದು ಜವಾಬ್ದಾರಿ ಇಲ್ವಾ? ಹಾಗೇನೇ ಜಿ ಬಿ ಎ ಅಧಿಕಾರಿಗಳಿಗೂ ಕೂಡ ಹೈಕೋರ್ಟ್ ಆದೇಶ ಪಾಲನೆ ಮಾಡಿದವರಿಗೆ ದಂಡವನ್ನ ವಿಧಿಸಬೇಕು, ಇವೆಲ್ಲವನ್ನ ತೆರವು ಮಾಡಬೇಕು ಅನ್ನುವಂತಹ ಒಂದು ಪರಿಜ್ಞಾನ ಕೂಡ ಇಲ್ವಾ ಅನ್ನುವಂತಹ ಪ್ರಶ್ನೆ ಕಾಡ್ತಿದೆ. ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ ರಕ್ಷಾ, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.